ವ್ಯಾಯಾಮ ಶಾಲೆ ರಿಜಿಸ್ಟರ್ ಉಳ್ಳಾಲ್ ಬೈಲ್ Thokkottu ಇದರ ಸಹಭಾಗಿತ್ವದಲ್ಲಿ ನಡೆಯುವಂತಹ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರರವರೆಗೆ ಪವರ್ ಲಿಫ್ಟಿಂಗ್ನ ಬೆಂಚ್ ಪ್ರೆಸ್ ಸ್ಪರ್ಧೆಯ ಈ ಒಂದು ಪ್ರೆಸ್ ಮೀಟಿನ ಪ್ರೆಸ್ ಮೀಟಿಗೆ ನಮ್ಮ ಸಮಿತಿಯ ಅಧ್ಯಕ್ಷರಾದ ಶ್ರೀಯುತ ಜಿತೇಂದ್ರ ಶೆಟ್ಟಿ ತಲಪಾಡಿಗುತ್ತು ಇವರಿಗೆ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ರಾಜ್ಯ ಬೆಂಚ್ ಪ್ರೆಸ್ ಚಾಂಪಿಯನ್ಶಿಪ್ಪಿನ ಗೌರವಾಧ್ಯಕ್ಷರಾದಂಥ ಶ್ರೀಯುತ ಚಂದ್ರಹಾಸ್ ಉಳ್ಳಾಲ್ ಇವರಿಗೂ ಸ್ವಾಗತ. ಅದೇ ರೀತಿ ಶಕ್ತಿ ಭಾರತ್ ವ್ಯಾಯಾಮ ಶಾಲೆಯ ಅಧ್ಯಕ್ಷರಾದಂಥ ಶ್ರೀಯುತ ಹರೀಶ್ ಉಳ್ಳಾಲ್ ಬೈಲ್ ಇವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಕರ್ನಾಟಕ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ನ ಖಜಾಂಚಿಯಾದ ಶ್ರೀಯುತ ಜಯರಾಮ್ ಎಂ ಇವರಿಗೂ ಸ್ವಾಗತ. ಅದೇ ರೀತಿ ದ ಅಧ್ಯಕ್ಷರು ದಕ್ಷಿಣ ಕನ್ನಡ ಜಿಲ್ಲಾ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಇದರ ಅಧ್ಯಕ್ಷರಾದ ಉಮೇಶ್ ಗಟ್ಟಿ ಇವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಪ್ರಧಾನ ಸಂಚಾಲಕರಾದ ರಾಜ್ಯ ಬೆಂಚ್ ಪ್ರೆಸ್ ಪ್ರೆಸ್ ಇದರ ಸ ಪ್ರಧಾನ ಸಂಚಾಲಕರಾದ ಹೇಮಚಂದ್ರ ಬಬ್ಗಟ್ಟಿ ಇದ್ದಾರೆ, ಇವರಿಗೂ ಕೂಡ ಸ್ವಾಗತ. ಅದೇ ರೀತಿ ರಾಜ್ಯ ಬೆಂಚ್ ಪ್ರೆಸ್ಸಿನ ಉಪಾಧ್ಯಕ್ಷರಾದ ವಿನೋದ್ ದುಬಾಯ್ ಇವರಿಗೂ ಸ್ವಾಗತ. ಅದೇ ರೀತಿ ಹೇಮಚಂದ್ರ ಬಬ್ ಮಧುಚಂದ್ರ ಇದ್ದಾರೆ, ಅವರಿಗೂ ಕಾರ್ಯದರ್ಶಿ ದಕ್ಷಿಣ ಕನ್ನಡ ಜಿಲ್ಲಾ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಅವರಿಗೂ ಸ್ವಾಗತ. ಅದೇ ರೀತಿ ದಾಮೋದರ್ ಪಿಲಾರ್ ಇದ್ದಾರೆ ಉಪಾಧ್ಯಕ್ಷ, ಅವರಿಗೂ ಕೂಡ ಸ್ವಾಗತ ಬಯಸ್ತೇನೆ. ಇನ್ನು ಮುಂದೆ ನಮ್ಮ ಪ್ರೆಸ್ ಮೀಟಿನ ಬಗ್ಗೆ ಸವಿವರವಾಗಿ ನಮ್ಮ ಅಧ್ಯಕ್ಷರಾದ ಸಮಿತಿ ಅಧ್ಯಕ್ಷರಾದ ಜಿತೇಂದ್ರ ಶೆಟ್ಟಿ ನಡೆಸಿಕೊಡಬೇಕಾಗಿ ಕೇಳಿಕೊಳ್ತೇನೆ.
ಆತ್ಮೀಯರೇ, ತಾರೀಕು ಇಪ್ಪತ್ತ ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮೂರು ದಿನಗಳಲ್ಲಿ ಶಕ್ತಿ ಭಾರತ್ ವ್ಯಾಯಾಮ ಶಾಲೆ ಕಡೆಯಿಂದ ಕರ್ನಾಟಕ ರಾಜ್ಯ ಪವರ್ ಲಿಫ್ಟಿಂಗ್ ಸ್ಪರ್ಧೆಯ ಒಂದು ಹಂತದ ಕ್ರೀಡಾಕೂಟ ಬೆಂಚ್ ಪ್ರೆಸ್ ಸ್ಪರ್ಧೆಯು ನಡೆಯಲಿಕ್ಕಿದೆ. ಶಕ್ತಿ ಭಾರತ್ ವ್ಯಾಯಾಮ ಶಾಲೆ ಕ್ರೀಡಾ ಕ್ಷೇತ್ರದಲ್ಲಿ ಮಾಡಿದಂತಹ ಹತ್ತು ಹಲವು ಸಾಧನೆಗಳೊಂದಿಗೆ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಒಂದಷ್ಟು ಕ್ರೀಡಾಪಟುಗಳನ್ನು ಬೆಳೆಸುವ ದೃಷ್ಟಿಯಲ್ಲಿ, ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡುವ ದೃಷ್ಟಿಯಲ್ಲಿ ನಮ್ಮ ಹಿರಿಯರ ಹಾಗೂ ಹಿರಿಯ ಆಟಗಾರರ ಹಾಗೂ ಸರ್ವ ಸದಸ್ಯರ ಮಹತ್ವಾಕಾಂಕ್ಷೆಯ ಒತ್ತಡದೊಂದಿಗೆ ಸನ್ಮಾನ್ಯ ಗೌರವಾಧ್ಯಕ್ಷರಂಥ ಚಂದ್ರ ಉಳ್ಳಾಲ್ರವರ ನೇತೃತ್ವದೊಂದಿಗೆ ಶಕ್ತಿ ಭಾರತ್ ವ್ಯಾಯಾಮ ಶಾಲೆಯ ಅಧ್ಯಕ್ಷರೆಯ ಪ್ರೇರೇಪಣೆಯೊಂದಿಗೆ ವಿಶೇಷವಾಗಿ ನಮ್ಮ ಕ್ರೀಡಾಕೂಟದಲ್ಲಿ ನಮ್ಮ ಹಿರಿಯ ಪವರ್ ಲಿಫ್ಟರ್ ಆದಂಥ ಹೇಮಚಂದ್ರ ಬಬ್ಬುಕಟ್ಟೆ ಇವರ ವಿಶೇಷ ಆಸಕ್ತಿಯೊಂದಿಗೆ ಶಕ್ತಿ ಭಾರತ್ ವ್ಯಾಯಾಮ ಶಾಲೆ ಕೇವಲ ಆಟಗಾರರಾಗಿ ನಾವು ಭಾಗವಹಿಸುವುದಲ್ಲ, ನಾವು ಒಂದಷ್ಟು ಕ್ರೀಡಾಪಟುಗಳನ್ನು ಬೆಳೆಸಬೇಕು, ಪ್ರೋತ್ಸಾಹಿಸಬೇಕು ಅನ್ನುವ ದೃಷ್ಟಿಯಲ್ಲಿ ನಾವು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದೇವೆ. ಹಾಗೆ ಹೇಳಿದರೆ ಶಕ್ತಿ ಭಾರತ್ ವ್ಯಾಯಾಮ ಶಾಲೆ ಇದು ಪ್ರಥಮ ಬಾರಿಗೆ ಕ್ರೀಡಾಕೂಟವನ್ನು ಆಯೋಜನೆ ಮಾಡುವುದಲ್ಲ. ಶಕ್ತಿ ಭಾರತ್ ವ್ಯಾಯಾಮ ಶಾಲೆ ಒಂದು ರಾಜ್ಯ ಮಟ್ಟದ ಹಗ್ಗಜಗ್ಗಾಟ ತಂಡವನ್ನು ಒಳಗೊಂಡಿತ್ತು ಒಂದು ಕಾಲಘಟ್ಟದಲ್ಲಿ. ಹಾಗೆ ಪವರ್ ಲಿಫ್ಟಿಂಗ್ ಸ್ಪರ್ಧೆಯಲ್ಲಿ ಕೂಡ ಹತ್ತು ಹಲವು ಬಾರಿ ರಾಜ್ಯ, ರಾಷ್ಟ್ರ ಹಾಗೂ ಕಾಮನ್ವೆಲ್ತ್ ಅಂತಹ ಕ್ರೀಡಾಕೂಟಗಳಲ್ಲಿ ಕೂಡ ಪದಕಗಳನ್ನು ಪಡೆದುಕೊಂಡಂಥ ಒಂದು ಸಂಸ್ಥೆ. ಸನ್ಮಾನ್ಯ ಶೇಖರ್ ಬಂಗೇರ್ರವರ ಒಂದು ಕನಸಿನ ಕೂಸು ಇದು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಈ ಉಳ್ಳಾಲ ಭಾಗದಲ್ಲಿ ಎಲ್ಲ ಯುವ ತರುಣ ತರುಣರಿಗೆ ಒಂದು ಕುಸ್ತಿ, body building, power lifting, kabaddi, ಹಗ್ಗ ಜಗ್ಗಾಟ ಇನ್ನಿತರ ಕ್ರೀಡಾಕೂಟಗಳಿಗೆ ಒಂದು ಉತ್ತಮವಾದಂತಹ ವೇದಿಕೆ ಬೇಕು ಅನ್ನುವ ದೃಷ್ಟಿಯಲ್ಲಿ ಸನ್ಮಾನ್ಯ ಶೇಖರ್ ಬಂಗೇರರ ಕನಸಿನೊಂದಿಗೆ ವಿಶೇಷವಾಗಿ ನಮ್ಮ ಚಂದ್ರ ಉಳ್ಳಾಲ್ರವರ ಒಂದು ಬಳಗ ಸೇರಿ ಶಾಲೆಯನ್ನು ಸ್ಥಾಪನೆ ಮಾಡಿತ್ತು. ಆಂಜನೇಯನ ಆಶೀರ್ವಾದದಿಂದ ನಾವೆಲ್ಲರೂ ಕೂಡ ಆ ಸಂಸ್ಥೆಗೆ ಗೌರವದ ಸದಸ್ಯರಾಗಿ ಬಂದೆವು. ವಿಶೇಷವಾಗಿ ನಾವು ಒಂದು ಹೆಸರನ್ನು ಉಲ್ಲೇಖ ಮಾಡಬೇಕು, ಸನ್ಮಾನ್ಯ ನಮ್ಮ ವಿನೋದ್, ನಮ್ಮ ಉಳ್ಳಾಲ್ ವಿನೋದ್ ನಮ್ಮ ಕ್ರೀಡಾಪಟು ಅವರು. ಅವರು ಈ ದೇಶದಲ್ಲಿಲ್ಲ, ಹೊರ ದೇಶದಲ್ಲಿದ್ದರೂ ಕೂಡ, ವ್ಯವಹಾರ ನಿಮಿತ್ತ ಹೊರ ದೇಶದಲ್ಲಿದ್ದು ಕೂಡ ನಮ್ಮ ಕ್ರೀಡಾಕೂಟಕ್ಕಾಗಿ ಈ ಕೂಟಕ್ಕೆ ಬಂದಿದ್ದಾರೆ. ಯೋಚನೆ ಮಾಡಿ, ಕಬ್ಬಿಣದ ಕ್ರೀಡೆ ನಮ್ಮನ್ನು ಎಷ್ಟು ಆಕರ್ಷಣೆ ಮಾಡ್ತದೆ ಅಂತ. ಯಾಕಂತ ಹೇಳಿದ್ರೆ ಎಲ್ಲವನ್ನು ಬಿಟ್ಟು ಕ್ರೀಡಾಕೂಟ ಆಗುವುದಿದ್ರೆ ನನ್ನ ಸರ್ವಸ್ವ ಅಲ್ಲಿಗೆ ಅನ್ನುವ ಚಿಂತನೆಯಲ್ಲಿ ವಿನೋದ್ ಉಳ್ಳಾಲ್ರಂತಹ ಕ್ರೀಡಾಪಟುಗಳು ನಮ್ಮ ಸಂಸ್ಥೆಯ ಆಸ್ತಿಯಾಗಿ ನಮ್ಮೊಟ್ಟಿಗಿದ್ದಾರೆ. ಅದೇ ರೀತಿ ಒಂದು ಐವತ್ತು ನೂರು ಸದಸ್ಯರ ದೊಡ್ಡ ಬಲವನ್ನು, ಒಂದು ಸಂಘಟನೆಯನ್ನು ನಾವು ಪಡ್ಕೊಂಡಿದ್ದೇವೆ. ಇದು ನಮ್ಮ ಹೆಮ್ಮೆ. ಎಲ್ಲರೂ ಕೂಡ ಆಂಜನೇಯನ ಗುರುವಾರ ಪೂಜೆಯಾಗಿ ದೇವರ ಜಾಗೆ ದೇವರ ಆಶೀರ್ವಾದದಿಂದ ಅನ್ನುವ ದೃಷ್ಟಿಯಲ್ಲಿ ನಮ್ಮ ಕ್ರೀಡಾ ವ್ಯಾಯಾಮಗಳು ಪ್ರಾರಂಭವಾಗ್ತದೆ ನಮ್ಮ ಶಾಲೆಯಲ್ಲಿ. ಒಂದು ಗೌರವಯುತವಾಗಿ ಗುರುವಾರದ ದಿನ ಪೂಜೆಯ ನಂತರ ಸದಸ್ಯತ್ವವನ್ನು ಪಡೆಕೊಳ್ಳುವಂತಹ ಒಂದು ವ್ಯವಸ್ಥೆ ಹಿರಿಯರ ನಮ್ಮ ಸನ್ಮಾನ್ಯ ಶೇಖರ್ ಬಂಗರ್ರವರ ಬಂಗೇರವರ ಕಾಲದಿಂದಲೂ ಬಂದಂತಹ ಒಂದು ಕಾರ್ಯಪದ್ಧತಿ, ಅದನ್ನು ಇವತ್ತಿನವರೆಗೆ ಕೂಡ ನಾವು ನಡೆಸ್ತಾ ಇದ್ದೇವೆ. ಎಲ್ಲರ ಆಶಯದಂತೆ ಈ ನಮ್ಮ ಯೋಜನೆಗೆ ಪೂರಕವಾಗಿ ನಮ್ಮ ಕರ್ನಾಟಕ ರಾಜ್ಯ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ನೊಂದಿಗೆ ಸನ್ಮಾನ್ಯ ಸತೀಶ್ ಕುಮಾರ್ ಕುದ್ರೋಳಿಯವರ ಯಶಸ್ವಿ ನೇತೃತ್ವದಲ್ಲಿ ಅವರ ಸಲಹೆಯಂತೆ, ಅವರ ಒಪ್ಪಿಗೆಯಂತೆ ನಾವು ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಸತೀಶ್ ಕುಮಾರ್ ಕುದ್ರೋಳಿಯವರು ಹೊರ ಹೊರ ನಗರದಲ್ಲಿ ಇರುವುದರಿಂದ ಈ ಸಭೆಯಲ್ಲಿ ಅವರು ಭಾಗವಹಿಸಲಿಲ್ಲ. ಆದರೆ ಅದರ ಬದಲಾಗಿ ಸಮಸ್ತ ಕರ್ನಾಟಕ ಹಾಗೂ ದಕ್ಷಿಣ ಕನ್ನಡ ಪವರ್ ಲಿಫ್ಟಿಂಗ್ ತಂಡದ ಪ್ರಮುಖರು ನಮ್ಮೊಟ್ಟಿಗೆ ಸೇರಿಕೊಂಡಿದ್ದಾರೆ. ಜಯರಾಮಣ್ಣ ಇರ್ಬೋದು, ಮಧುವಣ್ಣ ಇರ್ಬೋದು, ಹಾಗೂ ಮಧು ಉಮೇಶ್ ಗಟ್ಟಿ ಇರ್ಬೋದು. ಸೊ ಎಲ್ಲರ ಕೂಡುವಿಕೆಯೊಂದಿಗೆ ಯಶಸ್ವಿಯಾದಂಥ ಕ್ರೀಡಾಕೂಟವನ್ನು ಮಾಡಲು ನಾವು ಒಂದೆರಡು ಒಂದೆರಡು ಹಂತದ ಚಿಂತನೆಯಲ್ಲಿ ಒಂದು ಎರಡು ತಿಂಗಳ ಸಿದ್ಧತೆಯಲ್ಲಿ ನಾಲ್ಕು ದಿನ ಕ್ರೀಡಾಕೂಟ ನಡೆಯಲಿಕ್ಕಿದೆ. ಈ ಮಾಧ್ಯಮದ ಮುಖಾಂತರ ನಾವು ವಿನಂತಿ ಮಾಡುವಂಥದ್ದು, ಕ್ರೀಡಾಕೂಟ ಯಶಸ್ವಿ ಮಾಡೋದು ಕೇವಲ ಶಕ್ತಿ ಭಾರತ್ ವ್ಯಾಯಾಮ ಶಾಲೆಗೆ ಅಗತ್ಯ ಅಂತ ನಾನು ಹೇಳಲಿಕ್ಕೆ ಬಯಸುವುದಿಲ್ಲ. ಯಾಕಂತ ಹೇಳಿದರೆ ಆರೋಗ್ಯದ ದೃಷ್ಟಿಯಲ್ಲಿ ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡುವುದರಲ್ಲಿ ಆರೋಗ್ಯ ಪ್ರಥಮ ಪಾತ್ರವನ್ನು ವಹಿಸ್ತದೆ. ಆ ದೃಷ್ಟಿಯಲ್ಲಿ ಈ ಕ್ರೀಡಾಕೂಟ ಬೆಳವಣಿಗೆಯಾಗಿ ಒಂದಷ್ಟು ಸದಸ್ಯರು ವ್ಯಾಯಾಮ ಶಾಲೆಯತ್ತ ಆಕರ್ಷಣೆಯಾಗಬೇಕು, ತನ್ನ ದೇಹದಾರ್ಢ್ಯತೆಯನ್ನು ಉತ್ತಮಪಡಿಸಬೇಕು ಅನ್ನೋ ಉದ್ದೇಶವನ್ನು ಕೂಡ ಶಕ್ತಿ ಭಾರತ್ ವ್ಯಾಯಾಮ ಶಾಲೆ ಹೊಂದಿದೆ. ಹತ್ತು ಹಲವು ನಿರಂತರ ಸಾಮಾಜಿಕ ಚಟುವಟಿಕೆಯಲ್ಲಿ ನಾವು ತೊಡಗಿಸಿಕೊಂಡಿದ್ದೇವೆ. ಒಂದು ಒಳ್ಳೆ ಸಂಘಟನೆಯನ್ನು ಮಾಡಿದ್ದೇವೆ ಸಮಾಜದ ಆರೋಗ್ಯದ ದೃಷ್ಟಿಯಲ್ಲಿ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೇನೆ. ನಾಳೆ ನಡೆಯುವಂಥ ಕ್ರೀಡಾಕೂಟ ಹೆಚ್ಚು ಕಡಿಮೆ ಸುಮಾರು ಸಾವಿರದ ಮುನ್ನೂರಕ್ಕಿಂತ ಹೆಚ್ಚು ಕ್ರೀಡಾಪಟುಗಳು ಕರ್ನಾಟಕದಾದ್ಯಂತ ನಮ್ಮ ಗಟ್ಟಿ ಸಮಾಜ ಭವನದಲ್ಲಿ ನಡೆಯುವಂಥ ಕ್ರೀಡಾಕೂಟಕ್ಕೆ ಆಗಮಿಸಲಿಕ್ಕಿದ್ದಾರೆ. ಹೆಮ್ಮೆಯ ಸಂಗತಿ. ಯಾಕಂತ ಹೇಳಿದರೆ ಕರ್ನಾಟಕದಾದಂತ ಎಲ್ಲ ಕ್ರೀಡಾಪಟುಗಳು ತೊಕ್ಕೋಟಿನ ಉಳ್ಳಾಲಕ್ಕೆ ಬಂದು ಗಟ್ಟಿ ಸಮಾಜ ಭವನದಲ್ಲಿ ಕ್ರೀಡಾ ಸ್ಪರ್ಧೆಗೆ ಭಾಗವಹಿಸುವುದು ನಮಗೆ ಹೆಮ್ಮೆಯ ವಿಷಯ. ವಿಶೇಷವಾಗಿ ಆ ದಿನದ ಕ್ರೀಡಾಕೂಟ ಮೂರು ದಿವಸಗಳಲ್ಲಿ ನಡೆಯಲಿಕ್ಕಿದೆ. ಮೂರು ದಿವಸಗಳಲ್ಲಿ ಹೆಚ್ಚು ಕಡಿಮೆ ಒಂದು ಮೂರು ಅಥವಾ ನಾಲ್ಕು ಹಂತದಲ್ಲಿ ಕ್ರೀಡಾಕೂಟ ನಡೀತದೆ. ಇದರಲ್ಲಿ juniors, sub juniors, seniors, masters, M two three ಈ ಒಂದು ಐದಾರು ವಿಭಾಗಗಳಲ್ಲಿ ನಡೀಲಿಕ್ಕಿದೆ. ಇದರ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ನೀಡಲಿಕ್ಕಿದ್ದೇನೆ. ಮುಂದೆ ನಮ್ಮ ಜಯರಾಮಣ್ಣ ನೀಡಲಿಕ್ಕಿದ್ದಾರೆ. ಆದರೆ ನಾವು ನಾಳ್ದು ನಡೆಸುವಂಥ ಕ್ರೀಡಾಕೂಟದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೀಡುವುದು ನಮ್ಮ ಧರ್ಮ ಅಂತ ತಿಳ್ಕೊಂಡು ನಿಮ್ಮ ಎದುರು ಬಂದಿದ್ದೇವೆ. ಯಾಕಂತ ಹೇಳಿದರೆ ನಮಗೆ ಎಲ್ಲರ ಸಹಕಾರ ಬೇಕು. ಕ್ರೀಡಾಕೂಟ ನಡೆಸುವಂಥದ್ದು ಇದರ ಉದ್ದೇಶ ಏನು ಅಂತ ಹೇಳಿದರೆ, ಶಕ್ತಿ ಭಾರತ್ ವ್ಯಾಯಾಮ ಶಾಲೆಯ ಒಂದು ವ್ಯವಸ್ಥಿತ ದೃಷ್ಟಿಯಲ್ಲಿ ಮಾತ್ರ ಅಲ್ಲ, ಸಮಾಜದಲ್ಲಿ ನಾವು ಏನನ್ನು ಮಾಡಿ ತೋರಿಸ್ಬೋದು, ಹೊಸಬರಿಗೆ ಹೊಸ ಯುವಕರಿಗೆ ಏನು ಪ್ರೇರೇಪಣೆಯನ್ನು ಕೊಡಬೇಕು, ಆ ದೃಷ್ಟಿಯಲ್ಲಿ ಈ ಯೋಜನೆ ನಡೆಯಲಿಕ್ಕಿದೆ. ಮೂರು ದಿವಸ ನಡೆಯುವಂಥ ಕ್ರೀಡಾಕೂಟದಲ್ಲಿ ಬಂದಂತಹ ಕ್ರೀಡಾಪಟುಗಳಿಗೆ, ಕ್ರೀಡಾ ಪ್ರೋತ್ಸಾಹಕರಿಗೆ ಊಟ, ಅನ್ನ, ತಿಂಡಿಯ ವ್ಯವಸ್ಥೆಯನ್ನು ನಾವು ಒದಗಿಸಲಿಕ್ಕಿದ್ದೇವೆ. ಅದೇ ರೀತಿ ವ್ಯವಸ್ಥಿತವಾಗಿ ಕ್ರೀಡಾಕೂಟ ನಡೆಯುವಂತಹ ಸಭಾಂಗಣವನ್ನು ಸಜ್ಜು ಮಾಡಿ ಎಲ್ಲರೂ ನೋಡುವಂತೆ, ಎಲ್ಲರೂ ಬಂದು ಇದರ ವಿಷಯವನ್ನು ತಿಳ್ಕೊಳ್ಳುವಂತೆ ಮಾಡುವಂಥ ವ್ಯವಸ್ಥೆಯನ್ನು ನಡೆಸಿಕೊಟ್ಟಿದ್ದೇವೆ. ವಿಶೇಷವಾಗಿ ನಾಲ್ಕು ದಿನ ಕ್ರೀಡಾಕೂಟವನ್ನು ಸನ್ಮಾನ್ಯ ಬ್ರಿಜೇಶ್ ಚೌಟ್ರು ಎಂ ಪಿ ನಮ್ಮ ದಕ್ಷಿಣ ಕನ್ನಡ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಅವರೊಟ್ಟಿಗೆ ನಮ್ಮ ಸೋಮನಾಥ ದೇವಸ್ಥಾನದ ಪ್ರಧಾನ ಅರ್ಚಕರಾದಂಥ ಸೂರ್ಯನಾರಾಯಣ ಹೊಳ್ಳರು ಕೂಡ ಒಟ್ಟು ಸೇರಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಅಧ್ಯಕ್ಷತೆಯನ್ನು ನಮ್ಮ ಗೌರವ ಅಧ್ಯಕ್ಷರಾದಂತಹ ಚಂದ್ರಹಾಸ್ ಉಳ್ಳಾಲ್ರು ನಡೆಸಿಕೊಡ್ಲಿಕ್ಕಿದ್ದಾರೆ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಹರೀಶ್ ಬೈಲ್ರವರು ಇರ್ಬೋದು, ನಮ್ಮ ಕರ್ನಾಟಕ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ನ ಅಧ್ಯಕ್ಷರ ಹಿರಿಯರಾದ ಸದಾನಂದ ಶೆಟ್ಟರು ಅತಿ ಪ್ರೀತಿಯಿಂದ ಹೆಮ್ಮೆಯಿಂದ ಈ ಸ್ಪರ್ಧೆಗೆ ನಾನು ಬರ್ತೇನೆ, ನನಗೆ ಭಾರಿ ಒಂದು ಖುಷಿಯ ವಿಚಾರ ಅಂತ ತಿಳ್ಕೊಂಡು ನಮ್ಮೊಟ್ಟಿಗೆ ಸದಾ ನಮಗೆ ಬೆನ್ನು ತಟ್ಟಿದವರು ಇವತ್ತು ಕೂಡ ಇದಕ್ಕೆ ಸಹಕರಿಸಿದ್ದಾರೆ. ಅದು ಮತ್ತು ವಿಶೇಷವಾಗಿ ನಮ್ಮ ಪೊಲೀಸ್ ಆಯುಕ್ತರು ತಮಗೆಲ್ಲರಿಗೂ ಗೊತ್ತಿರ್ಬೋದು, ಸನ್ಮಾನ್ಯ ಸುಧೀರ್ ಕುಮಾರ್ ರೆಡ್ಡಿಯವರು ಕೂಡ ನಮ್ಮ ಬೆನ್ನು ತಟ್ಟಿದ್ದಾರೆ. ನೀವು ಒಳ್ಳೆ ಕ್ರೀಡಾಕೂಟ ಸಮಾಜಕ್ಕೆ ಬೇಕಾದಂಥದ್ದು, ನಿಮ್ಮೊಟ್ಟಿಗೆ ನಾನಿದ್ದೇನೆ, ಕ್ರೀಡಾಕೂಟ ನಡೆಸಿಕೊಡಿ ಅಂತ ನಮ್ಮೊಟ್ಟಿಗೆ ನಾಳ್ದು ನಮ್ಮೊಟ್ಟಿಗೆ ಸೇರ್ಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ಸನ್ಮಾನ್ಯ ಸತೀಶ್ ಕುಮಾರ್ ಕುದ್ರೋಳಿ ಅವರು ಏಕಲವ್ಯ ಪ್ರಶಸ್ತಿ ವಿಜೇತರು, ಪವರ್ ಲಿಫ್ಟಿಂಗ್ ಇಂಡಿಯಾದ ಅಧ್ಯಕ್ಷರು ಹಾಗೂ ನಮ್ಮ ಕರ್ನಾಟಕ ಪವರ್ ಲಿಫ್ಟಿಂಗ್ನ ಕಾರ್ಯದರ್ಶಿಯವರು, ಅವರು ಕೂಡ ಸಂಪೂರ್ಣ ಮೂರು ದಿವಸ ಸಮಯ ಈ ಕಾರ್ಯಕ್ರಮಕ್ಕೆ ಮಾರ್ಗದರ್ಶನ ನೀಡಲಿಕ್ಕಿದ್ದಾರೆ. ಅದೇ ರೀತಿ ವಿಶೇಷವಾಗಿ ಪುರಂದರದಾಸರು ಕೂಳೂರು, ನಮ್ಮ ಕ ದಕ್ಷಿಣ ಕನ್ನಡ ಪವರ್ ಲಿಫ್ಟಿಂಗ್ನ ಅಧ್ಯಕ್ಷ ಉಮೇಶ್ ಗಟ್ಟಿಯವರು, ಜನಾರ್ದನ ಕಣ್ಣಿಮನೆಯವರು, ಮತ್ತು ರವೀಂದ್ರ ಶೆಟ್ಟಿಯವರು, ಚಂದ್ರಹಾಸ್ ಪಂಡಿತ, ಅನ್ಯಾನ್ಯ ಸಮಾಜದ ಗೌರವಾನ್ವಿತರು ನಮ್ಮ ಕ್ರೀಡಾಕೂಟದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸೇರಿಕೊಳ್ಳಲಿದ್ದಾರೆ. ಅದೇ ರೀತಿ ಒಂದಷ್ಟು ಜನ ಗೌರವ ಅತಿಥಿಯಾಗಿ ನಮ್ಮೊಟ್ಟಿಗೆ ಸೇರಿಕೊಳ್ಳಿದ್ದಾರೆ. ಎಲ್ಲ ಆಮಂತ್ರಣ ಪತ್ರ ತಮಗೆ ನೀಡ್ತೇವೆ, ಆದ ಕಾರಣ ಎಲ್ಲ ಮಾಹಿತಿಯನ್ನು ಕೊಡಲಿಕ್ಕೆ ಹೋಗುವುದಿಲ್ಲ. ಆ ದೃಷ್ಟಿಯಲ್ಲಿ ಕೊನೆಗೆ ನಮ್ಮದು ಕಾರ್ಯಕ್ರಮದಲ್ಲಿ ಸಮಾರೋಪ ಅಂದರೆ ವಿಶೇಷ ಭಾಗ ಇಡೀ ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದು ಅಂತ ಹೇಳಿದರೆ ಸಮಾರೋಪ ಕಾರ್ಯಕ್ರಮ. ಸಮಾರೋಪ ಕಾರ್ಯಕ್ರಮದಲ್ಲಿ ನಮ್ಮ ಗೌರವಾನ್ವಿತ ವಿಧಾನಸಭಾ ಅಧ್ಯಕ್ಷರಾದಂಥ ಯು ಟಿ ಖಾದರ್ ಅವರು, ಮುಂಬೈಯ ದೊಡ್ಡ ಉದ್ಯಮಿ ಬೊಳ್ಳೆಗುತ್ತು ವಿವೇಕ್ ಶೆಟ್ಟರು, ಅದೇ ರೀತಿ ಅಧ್ಯಕ್ಷತೆಯನ್ನು ಅಧ್ಯಕ್ಷತೆಯನ್ನು ನಮ್ಮ ಈ ಪವರ್ ಲಿಫ್ಟಿಂಗ್ ಕಮಿಟಿಯ ಅಧ್ಯಕ್ಷರಾದಂಥ ಜಿತೇಂದ್ರ ಶೆಟ್ಟಿ ನಾನು ವಹಿಸಿಕೊಳ್ಳಿಕ್ಕಿದ್ದೇನೆ. ವಿಶೇಷವಾಗಿ ಸನ್ಮಾನ್ಯ ನಿಕಟಪೂರ್ವ ರಾಜ್ಯಾಧ್ಯಕ್ಷರಂಥ ನಳಿನ್ ಕುಮಾರ್ ಕಟೀಲ್ರು, ವೇದವ್ಯಾಸ್ ಕಾಮತ್ರು, ಕಿಶೋರ್ ಪುತ್ತೂರು, ಸದಾಶಿವ ಉಳ್ಳಾಳ್ರು, ಸತೀಶ್ ಗುಂಪಳ್ರು, ಸಂತೋಷ್ ರೈ ಬೋಳ ಬೋಳಿಯಾರ್ರವರು, ಪದ್ಮರಾಜ ಪೂಜಾರಿ ಅವರು, ಎ ಜೆ ಶೇಖರ್ರು, ದೊಡ್ಡ ದೊಡ್ಡ ಅತಿಥಿ ಗಣ್ಯರು ಸಮಾರೋಪ ಸಮಾರಂಭದಲ್ಲಿ ನಮ್ಮೊಟ್ಟಿಗೆ ಸೇರ್ಲಿಕ್ಕಿದ್ದಾರೆ. ಒಟ್ಟಾಗಿ ಇಲ್ಲಿ ಸಂದೇಶ ನಾವು ಏನು ಕೊಡಲಿಕ್ಕೆ ಹೊರಟಿದ್ದೆ ಅಂತ ಹೇಳಿದರೆ, ಸಮಾಜದ ಸರ್ವ ವರ್ಗದವರು ಕೂಡ ಶಕ್ತಿ ಭಾರತ ವ್ಯಾಯಾಮ ಶಾಲೆಯ ಮೇಲೆ ಪ್ರೀತಿ ಗೌರವವನ್ನು ಇಟ್ಟಿದ್ದಾರೆ. ಅದನ್ನು ಮುಂದುವರಿಸುವ ದೃಷ್ಟಿಯಲ್ಲಿ ಈ ಕ್ರೀಡಾಕೂಟ ನಡೀತದೆ ಅನ್ನೋ ಒಂದು ಸಂದೇಶವನ್ನು ಸಾರಿ ಒಂದು ಇಡೀ ರಾಜ್ಯಕ್ಕೆ ಮಾದರಿಯಾಗುವಂಥ ಕ್ರೀಡಾಕೂಟವನ್ನು ನಡೆಸಬೇಕು ಅಂತ ನಾವು ಯೋಜನೆ ಮಾಡಿ ಇಟ್ಟುಕೊಂಡಿದ್ದೇವೆ. ವಿಶೇಷವಾಗಿ ನಾವೊಂದು ಸಮಗ್ರ ತಂಡವನ್ನು ನಿರ್ಮಾಣ ಮಾಡಿದ್ದೇವೆ. ನಮ್ಮ ಸಂಸ್ಥೆಯ ಅಧ್ಯಕ್ಷರ ನೇತೃತ್ವದಲ್ಲಿ ಶಕ್ತಿ ಭಾರತ್ ವ್ಯಾಯಾಮ ಶಾಲೆ ಒಂದು ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಒಂದು ತಂಡ ಎಲ್ಲರೂ ಕೂಡ ನಿರಂತರವಾಗಿ ಅಹರ್ನಿಶಿ ದುಡಿತಾ ಇದ್ದಾರೆ. ನಾಳಿನ ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ನಡಿಬೇಕು. ಈ ಮೂಲಕ ತಮ್ಮ ಸಾಮಾಜಿಕ ಜಾಲತಾಣದ ಮೂಲಕ ನಿಮ್ಮಲ್ಲಿ ಒಂದು ವಿನಂತಿ ನಾವು ಕೊಡ್ತಾ ಇದ್ದೇವೆ ಕೊಡ್ತಾ ಇದ್ದೇವೆ ಏನಂತ ಹೇಳಿದರೆ, ಇವತ್ತು ನಡೆಯುವಂತಹ ನಾವು ಈ ನಮ್ಮ ಮಾಹಿತಿ ದಯಮಾಡಿ ಸರ್ವತ್ರ ಎಲ್ರಿಗೂ ಲಭಿಸಲಿ, ಎಲ್ರಿಗೂ ಮುಟ್ಲಿ ಅನ್ನುವ ದೃಷ್ಟಿಯೊಂದಿಗೆ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗುವರಲ್ಲಿ ದೊಡ್ಡ ಪಾತ್ರವನ್ನು ಸಾಮಾಜಿಕ ಜಾಲತಾಣ ವಹಿಸ್ತದೆ ಅನ್ನೋದು ನಮಗೆ ಭಾರಿ ಹೆಮ್ಮೆ ಹಾಗೂ ಗೌರವ ವಿಷಯ. ಅದನ್ನು ಕೂಡ ನಿಮ್ಮ ಮುಖಾಂತರ ನಡೆಯಲಿ. ಅದರೊಟ್ಟಿಗೆ ನಿಮ್ಮ ಪೂರ್ಣ ಸಹಕಾರ, ಸಾಮಾಜಿಕ ಜಾಲತಾಣ, ನಿಮ್ಮ ಇಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ನ್ಯೂಸ್ ಪೇಪರ್ಸ್, ನೀವೆಲ್ಲರೂ ಕೂಡ ಲೋಕಲ್ ನ್ಯೂಸ್ನವರು ಎಲ್ಲರೂ ಕೂಡ ನೀವು ನಮ್ಮ ಮೂರು ದಿವಸದ ಕಾರ್ಯಕ್ರಮದಲ್ಲಿ ಕೂಡ ನಮ್ಮೊಟ್ಟಿಗೆ ಸಹಕರಿಸಬೇಕು. ಯಶಸ್ವಿ ಕ್ರೀಡಾಕೂಟವನ್ನು ಕರ್ನಾಟಕ ರಾಜ್ಯದಾದ್ಯಂತ ನೀವು ಪ್ರಸಾರ ಮಾಡಬೇಕು ಅನ್ನೋ ಒಂದು ದೊಡ್ಡ ವಿನಂತಿ ನಿಮ್ಮ ಮುಂದೆ ನಾವು ಇಟ್ಟುಕೊಳ್ತಾ ಇದ್ದೇನೆ. ಕಾರ್ಯಕ್ರಮ ಯಶಸ್ವಿ ಆದರೆ ಇನ್ನೊಂದಷ್ಟು ಸಂಘ ಸಂಸ್ಥೆಗಳು ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡ್ತದೆ, ಅದು ಕೂಡ ಕ್ರೀಡಾಕೂಟಕ್ಕೆ ದೊಡ್ಡ ಬಲ ಸಿಗ್ತದೆ ಅನ್ನೋ ಮಾತಿನೊಂದಿಗೆ ನಿಮ್ಮೆಲ್ಲರ ಪ್ರೀತಿ ಹಾಗೂ ಸಹಕಾರವನ್ನು ಕೋರ್ತಾ, ಸಮಗ್ರ ನಮ್ಮ ಅಸೋಸಿಯೇಷನ್ ಇರ್ಬೋದು, ನಮ್ಮ ಶಕ್ತಿ ಭಾರತ್ ವ್ಯಾಯಾಮ ಶಾಲೆಯ ತಂಡ ನಮ್ಮೊಟ್ಟಿಗೆ ನಿರಂತರ ಈ ಒಂದು ಕೆಲಸದಲ್ಲಿ ಕೈ ಜೋಡಿಸಿದೆ. ಆದ ಕಾರಣ ಎಲ್ಲರನ್ನು ಕೂಡ ನಿಮ್ಮನ್ನು ಕೂಡ ಅಭಿನಂದಿಸ್ತಾ ನನ್ನ ಒಂದಷ್ಟು ಮಾಹಿತಿಯನ್ನು ನಾನು ನಿಲ್ಲಿಸ್ತೇನೆ. ಮುಂದೆಗೆ ನಮ್ಮ ಸನ್ಮಾನ್ಯ ಜಯರಾಮ್ ಎಂ ಖಜಾಂಜಿ, ಕರ್ನಾಟಕ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್, ಒಂದಷ್ಟು ಮಾಹಿತಿಯನ್ನು ಜಯರಾಮಣ್ಣ ನೀಡಲಿಕ್ಕಿದ್ದಾರೆ. ದಯಮಾಡಿ ತಾವುಗಳು ಅದನ್ನು ಗಮನಿಸಬೇಕು ಅನ್ನುವ ವಿನಂತಿಯೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ.
ಎಲ್ಲ ಸನ್ಮಿತ್ರರಿಗೆ ಬೆಳಗಿನ ಶುಭ ವಂದನೆಗಳು. ವಿಶೇಷವಾಗಿ ಈ ಒಂದು ಪ್ರದೇಶದಲ್ಲಿ ಮಿಂಚುತ್ತಿರುವ ಶ್ರೀ ಶಕ್ತಿ ಭಾರತ್ ವ್ಯಾಯಾಮ ಶಾಲೆ ಬಹುಶಃ ಕಳೆದ ಒಂದು ವಾರದಿಂದ ಸಮಗ್ರವಾದ ಒಂದು ಸಿದ್ಧತೆಯೊಂದಿಗೆ ಒಂದು ರಾಜ್ಯ ಮಟ್ಟದ ಬೆಂಚ್ ಪ್ರೆಸ್ ಸ್ಪರ್ಧೆಯನ್ನು ಇಲ್ಲಿ ನಮ್ಮ ಗಟ್ಟಿ ಸಮಾಜ ಭವನದಲ್ಲಿ ನೆರವೇರಿಸಲು ಬಹಳಷ್ಟು ಸಿದ್ಧತೆಗಳನ್ನು ನಡೆಸಿದ ವಿಚಾರವನ್ನು ಸನ್ಮಾನ್ಯ ಜಿತೇಂದ್ರ ಶೆಟ್ಟಿಯವರು ತಮಗೆ ಈಗಾಗಲೇ ಸಮಗ್ರ ವಿಚಾರವನ್ನು ತಿಳಿಸಿದ್ದಾರೆ. ಆತ್ಮೀಯ ಪತ್ರಿಕಾ ಮಾಧ್ಯಮದವರೇ, ಪವರ್ ಲಿಫ್ಟಿಂಗ್ ಕ್ರೀಡೆ ಬಹುಶಃ ಇದರ ಒಂದು ಸಣ್ಣ ಚುಟುಕಾದ ವಿವರವನ್ನು ತಮಗೆ ನೀಡಲು ಇಚ್ಛೆ ಪಡ್ತಾ ಇದ್ದೇನೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅಮೇರಿಕಾ ದೇಶದಿಂದ ಒಂದು ಪಾದಾರ್ಪಣೆಗೊಂಡ ಈ ಒಂದು ಕ್ರೀಡೆ ಪವರ್ ಲಿಫ್ಟಿಂಗ್ ಕಲ್ಕತ್ತಾದಲ್ಲಿ ಇಂಡಿಯನ್ ಪವರ್ ಲಿಫ್ಟಿಂಗ್ ಫೆಡರೇಷನ್ ಎನ್ನುವ ನಾಮಾಂಕಿತ ಮುಖೇನ ಅಂದು ಪ್ರಾರಂಭಿಸಲ್ಪಟ್ಟಿದೆ. ಈಗಾಗಲೇ ಐವತ್ತು ಸಂವತ್ಸರಗಳನ್ನು ಪೂರೈಸಿದ ಒಂದು ಸಂತೋಷದ ಒಂದು ವಿಚಾರದಲ್ಲಿ ಈ ನಡುವೆ ಕರ್ನಾಟಕದ ಉತ್ಸಾಹಿ ದೇಹದಾರ್ಢ್ಯ ಪಟುಗಳು, ವೆಯ್ಟ್ ಲಿಫ್ಟಿಂಗ್ ಪಟುಗಳು ಅಂದಿನ ದಿನ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ ಸಂದರ್ಭದಲ್ಲಿ ಆ ಎಪ್ಪತ್ತೈದರ ಸಂಭ್ರಮದಲ್ಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಈ ಒಂದು ಪವರ್ ಲಿಫ್ಟಿಂಗ್ ಕ್ರೀಡೆಯನ್ನು ಆಕರ್ಷಿಸುವಲ್ಲಿ ಯಶಸ್ವಿಯಾಗುವುದರ ಜೊತೆಗೆ ಸಾವಿರದ ಒಂಬೈನೂರ ಎಪ್ಪತ್ತ ಆರರಲ್ಲೇ ಕರ್ನಾಟಕ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಎನ್ನುವ ಸಂಸ್ಥೆಯನ್ನು ಮಂಗಳೂರಿನಲ್ಲಿ ಉದಯಿಸಲ್ಪಟ್ಟದ್ದು ಒಂದು ನಿಜಕ್ಕೂ ಒಂದು ನಮ್ಮ ಹಿರಿಯರ ಸಾಧನೆ ಎಂದು ಹೇಳಿದರೆ ತಪ್ಪಾಗಲಾರದು. ಅಂದಿನ ದಿನಗಳನ್ನು ಅವಲೋಕಿಸಿದಾಗ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಪ್ರಾರಂಭಿಸಲ್ಪಟ್ಟ ನಮ್ಮ ಸಂಸ್ಥೆಗೆ ಅಂದಿನಿಂದಲೇ ನಾವು ರಾಜ್ಯ ಮಟ್ಟದ ಪವರ್ ಲಿಫ್ಟಿಂಗ್ ಸ್ಪರ್ಧೆಯನ್ನು ಆಯೋಜಿಸ್ತಾ ಬಂದಿದ್ದು, ಕಳೆದ ವರ್ಷ ನಾವು ಐವತ್ತು ವರ್ಷ ಸತತ ಪವರ್ ಲಿಫ್ಟಿಂಗ್ ಸ್ಪರ್ಧೆಯನ್ನು ಆಯೋಜಿಸಿದ ಕೀರ್ತಿ ಕೂಡ ನಮ್ಮ ಕರ್ನಾಟಕ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ದಾಗಿರ್ತದೆ. ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲೇ ನಮ್ಮ ಕರ್ನಾಟಕದ ಓರ್ವ ಪ್ರತಿಭಾನ್ವಿತ ಕ್ರೀಡಾಪಟು ಮಂಗಳೂರಿನ ಕಮಲಾಕ್ಷ ಅಮೀನ್ ಇವರು ಅಮೇರಿಕ ದೇಶವನ್ನು ನಮ್ಮ ಭಾರತದ ಮುಖೇನ ಪ್ರತಿನಿಧಿಸಿ ಏಳನೇ ಸ್ಥಾನವನ್ನು ಪಡೆದ ಕೀರ್ತಿ ಇವತ್ತು ಒಂದು ನಮ್ಮ ಸಾಧನೆಯ ಶಿಖರ. ಅಂದಿನ ನಂತರ ಅನೇಕ ಕ್ರೀಡಾಳುಗಳು ನಮ್ಮ ಮಂಗಳೂರಿನಲ್ಲಿರ್ಬೋದು ಅಥವಾ ಬೆಂಗಳೂರಿನಲ್ಲಿರ್ಬೋದು ಅಥವಾ ದಾವಣಗೆರೆಯಲ್ಲಿರ್ಬೋದು, ಅನೇಕರು ಪವರ್ ಲಿಫ್ಟಿಂಗ್ನ ಒಂದು ಒಂದು ಕ್ರೀಡೆಯ ಮೂಲಕ ಜನಪ್ರಿಯರಾಗಿ ಅನೇಕ ಒಂದು ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಳಗಿದವರು, ಯಶಸ್ವಿಯಾದವರು, ಸಾಧನೆಯ ಶಿಖರವನ್ನು ಏರಿದವರು, ಪದಕ ವಿಜೇತರವರು. ಎಲ್ಲವನ್ನು ಉಲ್ಲೇಖಿಸಿದಾಗ ಕರ್ನಾಟಕ ಪವರ್ ಲಿಫ್ಟಿಂಗ್ ಸಂಸ್ಥೆ ನಿರಂತರವಾಗಿ ಪವರ್ ಲಿಫ್ಟಿಂಗ್ ಕ್ರೀಡೆಯನ್ನು ನಮ್ಮ ರಾಜ್ಯದ ವಿವಿಧ ಪ್ರದೇಶಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ ದಾವಣಗೆರೆ ಇರ್ಬೋದು, ಮೈಸೂರು, ಬೆಂಗಳೂರು, ಹರಿಹರ, ಶಿವಮೊಗ್ಗ ಹಾಗೆ ಇನ್ನಿತರ ಕಡೆಗಳಲ್ಲಿ ಪಸರಿಸುವ ಮೂಲಕ ಅಲ್ಲಿಯೂ ಕೂಡ ಒಂದು ರಾಜ್ಯ ಮಟ್ಟದ ಸ್ಪರ್ಧೆಯನ್ನು ಆಯೋಜಿಸ್ತಾ ಬಂದಿದ್ದು ಎಲ್ಲರ ಒಂದು ಪ್ರೀತಿ ಪ್ರಶಂಸೆಗೆ ಪಾತ್ರ ಆಗಿದೆ. ಇವೆಲ್ಲರ ಹಿನ್ನೆಲೆಯಲ್ಲಿ ಪವರ್ ಲಿಫ್ಟಿಂಗ್ ಕ್ರೀಡೆ ಅಂತ ಹೇಳಿದ್ರೆ ಅಲ್ಲಿ ಒಟ್ಟು ಮೂರು ವಿಭಾಗಗಳಿದೆ. ಒಂದು ಸ್ಕ್ವಾಟ್, ಒಂದು ಬೆಂಚ್ ಪ್ರೆಸ್ ಮತ್ತು ಒಂದು ಡೆಡ್ ಲಿಫ್ಟ್. ಹೀಗೆ ಈ ಸ್ಪರ್ಧೆಯ ಒಟ್ಟುಗೂಡಿಕೆಯೇ ಪವರ್ ಲಿಫ್ಟಿಂಗ್ ಸ್ಪರ್ಧೆ. ಹಾಗೆ ಕಳೆದ ಒಂದು ಮೂವತ್ತ್ನಾಲ್ಕು ವರ್ಷದ ಹಿಂದೆ ಹೋದಾಗ ನಮ್ಮ ಇಂಡಿಯನ್ ಪವರ್ ಲಿಫ್ಟಿಂಗ್ ಸಂಸ್ಥೆ ಏನು ಒಂದು ಪ್ರಾರಂಭ ಮಾಡಿತು ಅಂತ ಹೇಳಿದರೆ, ಕೇವಲ ಪವರ್ ಲಿಫ್ಟಿಂಗ್ ಸ ಸ್ಪರ್ಧೆಯ ಒಂದು ಬೆಂಚ್ ಪ್ರೆಸ್ ಸ್ಪರ್ಧೆಯನ್ನು ಆಯೋಜಿಸುವ ಒಂದು ದೊಡ್ಡ ಸಂಕಲ್ಪವನ್ನು ಮಾಡಿದ್ದು. ಈ ಸ್ಪರ್ಧೆಗೆ ಅನೇಕ ರಾಜ್ಯಗಳು ಆಯಾಯ ಒಂದು ರಾಜ್ಯ ಮಟ್ಟದ ಬೆಂಚ್ ಪ್ರೆಸ್ ಸ್ಪರ್ಧೆಯನ್ನು ಆಯೋಜಿಸಿ ಅಲ್ಲಿಯ ತಂಡವನ್ನು ರಾಷ್ಟ್ರೀಯ ಮಟ್ಟಕ್ಕೆ ಕಳಿಸುವ ಒಂದು ವಿಚಾರವನ್ನು ಮನಗೂಡಿದಂತೆ ನಮ್ಮ ಕರ್ನಾಟಕ ಪವರ್ ಲಿಫ್ಟಿಂಗ್ ಸಂಸ್ಥೆಯು ಕೂಡ ಕಳೆದ ಮೂವತ್ತ್ನಾಲ್ಕು ವರ್ಷಗಳಿಂದ ಒಂದು ರಾಜ್ಯ ಮಟ್ಟದ ಬೆಂಚ್ ಪ್ರೆಸ್ ಸ್ಪರ್ಧೆಯನ್ನು ಆಯೋಜಿಸ್ತಾ ಬಂದಿರ್ತದೆ. ಬಹುಶಃ ಇಲ್ಲಿ ಒಂದು ಕರ್ನಾಟಕ ಪವರ್ ಲಿಫ್ಟಿಂಗ್ ಸಂಸ್ಥೆಗೆ ಬೆನ್ನೆಲುಬಾಗಿರುವುದು ನಮ್ಮ ರಾಜ್ಯದ ವಿವಿಧ ಕ್ರೀಡಾ ವ್ಯಾಯಾಮ ಶಾಲೆಗಳು, ಅದರಲ್ಲೂ ಕೂಡ ನಮ್ಮ ಶಕ್ತಿ ಭಾರತ್ ವ್ಯಾಯಾಮ ಶಾಲೆ ಈಗಾಗಲೇ ಹಲವಾರು ಸ್ಪರ್ಧೆಯನ್ನು, ರಾಜ್ಯ ಮಟ್ಟದ ಸ್ಪರ್ಧೆಯನ್ನು Mangalore ಇನಲ್ಲೂ ಹಾಗೂ ನಮ್ಮ Thokkottu ಪರಿಸರದಲ್ಲಿ ಆಯೋಜಿಸಿದ ಒಂದು ಒಂದು ಅನುಭವದ ಆಧಾರದ ಮೇಲೆ ಈ ಬಾರಿ ನಮ್ಮ ಗೌರವಾನ್ವಿತ ನಮ್ಮ ಕರ್ನಾಟಕ ಪವರ್ ಲಿಫ್ಟಿಂಗ್ ಸಂಸ್ಥೆಯ ಗೌರವ ಪ್ರಧಾನ ಕಾರ್ಯದರ್ಶಿಗಳು ಹಾಗೆ ಪವರ್ ಲಿಫ್ಟಿಂಗ್ ಇಂಡಿಯಾ ಏನು ಇಂಡಿಯನ್ ಪವರ್ ಲಿಫ್ಟಿಂಗ್ ಫೆಡರೇಷನ್ ಇತ್ತು, ಅದು ಇದೀಗ ಪವರ್ ಲಿಫ್ಟಿಂಗ್ ಇಂಡಿಯಾ ಎನ್ನುವ ನಾಮಾಂಕಿತ ಮೇಲೆ ಮುಖೇನ ಈ ಒಂದು ಭಾರತದಲ್ಲಿ ಪಸರಿಸಿದೆ. ಇದರ ಅಧ್ಯಕ್ಷರು ಕೂಡ Mangalore ಇನವರಾಗಿದ್ದು ಸತೀಶ್ ಕುಮಾರ್ ಕುದ್ರೋಳಿ. ಇವರ ಸತೀಶ್ ಕುಮಾರ್ ಕುದ್ರೋಳಿ ಅವರ ಒಂದು ಆತ್ಮೀಯವಾಗಿ ನಮ್ಮೊಟ್ಟಿಗೆ ಎಲ್ಲ ಒಂದು ಒಲವಿರುವ ನಮ್ಮ ಶಕ್ತಿ ಭಾರತ್ ವ್ಯಾಯಾಮ ಶಾಲೆಗೆ ಈ ಬಾರಿಯ ಒಂದು ಸ್ಪರ್ಧೆ ನಡೆಸುವ ಒಂದು ಆಯೋಜನೆಯನ್ನು ನಾವು ನೀಡಿರ್ತೇವೆ. ಬಹುಶಃ ನಮಗೆ ಇಲ್ಲಿ ಬೇಕಾದ್ದು ನಮ್ಮ ರಾಜ್ಯದಿಂದ ಆಗಮಿಸುವ ಎಲ್ಲ ಕ್ರೀಡಾಳುಗಳಿಗೆ ಒಂದು ಉತ್ತಮವಾದ ಸೌಕರ್ಯವುಳ್ಳ ಒಂದು ಮೂರು ದಿನದ ಒಂದು ಸ್ಪರ್ಧೆಯ ಎಲ್ಲ ವಿಭಾಗಗಳ ಒಂದು ಯಶಸ್ವಿಗೆ ಪಾತ್ರರಾಗುವ ಒಂದು ಸಂಸ್ಥೆ ಅತಿ ಶಕ್ತಿ ಭಾರತ್ ವ್ಯಾಯಾಮ ಶಾಲೆ ಎಂದು ನಮಗೆ ಹಿಂದಿನಿಂದಲೂ ಒಂದು ಮನವರಿಕೆ ಆದ ನಿಟ್ಟಿನಲ್ಲಿ ಈ ಬಾರಿ ಅದರ ಒಂದು ವ್ಯವಸ್ಥೆಗೆ ಸಿದ್ಧರಾಗಿದ್ದಾರೆ. ಬಹುಶಃ ನಮ್ಮ ರಾಜ್ಯದಾದ್ಯಂತ ಅಲ್ಲಿ ಸುಮಾರು ಸಬ್ ಜೂನಿಯರ್ ಸಬ್ ಜೂನಿಯರ್ ಅಂದರೆ ಹದಿನೆಂಟು ವರ್ಷದ ಕೆಳಗಿನವರು, ಜೂನಿಯರ್ ಅಂದರೆ ಇಪ್ಪತ್ತ್ಮೂರು ವರ್ಷದ ಕೆಳಗಿನವರು, ಹಾಗೆ ಸೀನಿಯರ್ ಅಂದರೆ ನಲವತ್ತು ವರ್ಷದ ಕೆಳಗಿನವರು, ಹಾಗೆ ಮಾಸ್ಟರ್ಸ್ ವಿಭಾಗ ಅಂದರೆ ನಲವತ್ತಕ್ಕೂ ಮೇಲ್ಪಟ್ಟು, ಐವತ್ತಕ್ಕೂ ಮೇಲ್ಪಟ್ಟು, ಅರವತ್ತಕ್ಕೂ ಮೇಲ್ಪಟ್ಟು, ಎಪ್ಪತ್ತಕ್ಕೂ ಮೇಲ್ಪಟ್ಟು, ಹೀಗೆ ನಾಲ್ಕು ವಿಭಾಗ. ಹೀಗೆ ಒಟ್ಟು ಮಹಿಳೆಯರ ಮತ್ತು ಪುರುಷರ ಈ ಎರಡು ವಿಭಾಗದಲ್ಲಿ ನಾವು ಈ ಒಂದು ಸ್ಪರ್ಧೆಯನ್ನು ಆಯೋಜಿಸ ಮಾಡ್ತಿದ್ದೇವೆ. ಬಹುಶಃ ಮೂರು ದಿನಗಳ ಸ್ಪರ್ಧೆ ಆಯೋಜನೆ ಮಾಡಲಿಕ್ಕೆ ಯಾವ ರೀತಿಯ ಒಂದು ಸಿದ್ಧತೆ ಮಾಡಬೇಕಂತ ಹೇಳಿದ್ರೆ, ಇಲ್ಲಿ ಕೂಡ ಪವರ್ ಲಿಫ್ಟಿಂಗ್ನ ಅಲ್ಲಿ ಎರಡು ವಿಭಾಗಗಳಿದೆ, ಒಂದು ಎಕ್ವಿಪ್ಡ್ ಮತ್ತು ಅನ್ಇಕ್ವಿಪ್ಡ್ ಅಂತ. ಅಲ್ಲಿ ಈ ಬಾರಿ ನಮ್ಮ ಬೆಂಚ್ ಪ್ರೆಸ್ ಸ್ಪರ್ಧೆಯಲ್ಲಿ ಕೂಡ ನಾವು ಇಕ್ವಿಪ್ಡ್ ಮತ್ತು ಅನ್ಇಕ್ವಿಪ್ಡ್ ಹೀಗೆ ಒಂದು ಬಾರಿ ಕ್ರೀಡಾಳುಗಳು ಇಕ್ವಿಪ್ಡ್ನಲ್ಲಿ ಭಾಗವಹಿಸಿ ಅದರ ಒಂದು ನೇಮ ಒಂದು ಪ್ರವೇಶವನ್ನು ಪಡೆದಿರ್ತಾರೆ. ಹಾಗೆ ಒಂದು ಒರೇ ದಿವಸದಲ್ಲಿ ನಾವು ಎಲ್ಲ ಇಕ್ವಿಪ್ಡ್ ಸ್ಪರ್ಧೆಯನ್ನು ಮಾಡಿ ನಂತರ ಅನ್ಇಕ್ವಿಪ್ಡ್ ಸ್ಪರ್ಧೆಯನ್ನು ಹೀಗೆ ಮಾಡುವುದು. ಹೀಗೆ ಒಂದು ಸ್ಪರ್ಧಾಳು ಏಕಕಾಲದಲ್ಲಿ ಮೂರು ದಿನಗಳಲ್ಲಿ ಎರಡು ಬಾರಿ ಸ್ಪರ್ಧೆಯಲ್ಲಿ ಭಾಗವಹಿಸುವ ಒಂದು ಅವಕಾಶ ಇದೆ. ಈ ನಿಟ್ಟಿನಲ್ಲಿ ನಾವು ಇದಕ್ಕೆ ಬೇಕಾದ ವ್ಯವಸ್ಥಿತವಾದ ತೀರ್ಪುಗಾರರು ನಮಗೆ ಅಗತ್ಯವಾಗಿದೆ. ನಾವು ಸಮಯವನ್ನು ಮೂರು ದಿವಸದಲ್ಲದೆ ಪ್ರಾರಂಭದ ಒಂದು ಉದ್ಘಾಟನಾ ಸಮಾರಂಭ ಆದ ಕೂಡಲೇ ನೇರವಾಗಿ ಸ್ಪರ್ಧೆ ಆಯೋಜಿಸಿದಲ್ಲಿ ಅಲ್ಲಿ ಮಹಿಳೆಯರ ಸ್ಪರ್ಧೆ ಮತ್ತು ಪುರುಷರ ಸ್ಪರ್ಧೆ ಏಕಕಾಲದಲ್ಲಿ ಮೂರು ಒಂದು ಸ್ಟೇಜನ್ನು ಅಲ್ಲಿ ಅನುಸರಿಸಿಕೊಂಡು ಅದಕ್ಕೆ ಬೇಕಾದ ಅತ್ಯಾಧುನಿಕ ಒಂದು ಅಂತಾರಾಷ್ಟ್ರೀಯ ಮೌಲ್ಯ ಮಟ್ಟದ ಒಂದು ಕ್ರೀಡಾ ಸಲಕರಣೆಯನ್ನು ಒಂದು ಒದಗಿಸುವ ಒಂದು ಸಂಕಲ್ಪವನ್ನು ಶಕ್ತಿ ಭಾರತ್ ವ್ಯಾಯಾಮ ಶಾಲೆಯವರು ಈಗಾಗಲೇ ಅವರ ಒಂದು ವ್ಯವಸ್ಥಿತ ಮಾಡಿದ್ದಾರೆ. ಇವೆಲ್ಲವನ್ನು ಸಾಧ್ಯವಾಗಿಸಿಕೊಂಡು ನಾವು ಮೂರು ದಿನಗಳ ಸ್ಪರ್ಧೆಯನ್ನು ಆಯೋಜಿಸ್ತೇವೆ. ಇಲ್ಲಿ ಮತ್ತೊಂದು ವಿಚಾರ ಅಂತ ಹೇಳಿದರೆ, ನಮಗೆ ಭಾಗವಹಿಸುವ ನಮ್ಮ ತೀರ್ಪುಗಾರರು ಇಲ್ಲಿ ನಮ್ಮ ರಾ ನಮ್ಮ ರಾಜ್ಯದಲ್ಲಿ ಅನೇಕ ಅಂತಾರಾಷ್ಟ್ರೀಯ ತೀರ್ಪುಗಾರರಿದ್ದಾರೆ, ಅನೇಕ ರಾಷ್ಟ್ರೀಯ ತೀರ್ಪುಗಾರರಿದ್ದಾರೆ, ಹಾಗೆ ರಾಜ್ಯ ತೀರ್ಪುಗಾರ, ಇವೆಲ್ಲರ ಒಂದು ಸಂಯಮದೊಂದಿಗೆ ನಾವು ಮೂರು ದಿನಗಳನ್ನು ಸ್ಪರ್ಧೆಯನ್ನು ಆಯೋಜಿಸ್ತಿದ್ದೇವೆ. ಬೇಕಾದ ವಿಶೇಷವಾದ ಒಂದು ಸಕಲ ವ್ಯವಸ್ಥೆಗಳು ಈಗಾಗಲೇ ಸಿದ್ಧವಾಗಿದೆ ಎನ್ನುವ ಹರ್ಷದ ಮಾತು ಸನ್ಮಾನ್ಯ ಜಿತೇಂದ್ರ ಕೊಠ ಶೆಟ್ಟಿಯವರ ಒಂದು ಏನು ಮನದಿ ಮನದಿಂದ ನಾವು ಈಗ ಕೇಳಿ ಬಂದಿದ್ದೇವೆ. ಈ ಎಲ್ಲವನ್ನು ನಾವು ನಾಡ್ದು ಮೂರು ದಿವಸ ನೋಡುವವರಿದ್ದೇವೆ. ಆತ್ಮೀಯ ಕ್ರೀಡಾ ಪತ್ರಿಕಾ ಮಾಧ್ಯಮವರಿಗೆ ವಿನಂತಿ ಮಾಡುವುದೆಂದರೆ, ಈ ಒಂದು ಕರಾವಳಿಯ ಜನಪ್ರಿಯ ಕ್ರೀಡೆ ಪವರ್ ಲಿಫ್ಟಿಂಗ್, ಉಕ್ಕಿನ ಕ್ರೀಡೆ, ಇದರ ಒಂದು ನಾಡ್ದು ನಮಗೆ ಇಪ್ಪತ್ನಾಲ್ಕಕ್ಕೆ ಕಾರ್ಯಕ್ರಮ ಆರಂಭ ಆಗುತ್ತದೆ. ಇದರ ಒಂದು ಮಾಹಿತಿಯನ್ನು, ಇದರ ಪ್ರಚಾರವನ್ನು ನಮ್ಮ ಎಲ್ಲ ಕರಾವಳಿಯ ಪತ್ರಿಕೆಗಳಲ್ಲಿ ತಾವು ಮುಂಚಿನ ದಿವಸ ನೀಡಬೇಕು. ಅದರ ಜೊತೆಗೆ ಪ್ರತಿ ದಿವಸ ಆದ ಆ ಒಂದು ಸ್ಪರ್ಧೆಯ ವಿಜೇತರ ಫಲಿತಾಂಶವನ್ನು ಅದರ ಅವರ ಏನು ಫೋಟೋ ಮುಖೇನ ತಮ್ಮ ಜನಪ್ರಿಯ ಪತ್ರಿಕೆಯ ಮುಖ್ಯ ಕ್ರೀಡಾ ಸಂಚಿಕೆಯಲ್ಲಿ ಪ್ರಕಟಿಸಬೇಕು. ಬಹುಶಃ ಇವತ್ತಿನ ದಿವಸ ಅನೇಕ ರಾಜ್ಯ ಮಟ್ಟದ ದಾಖಲೆಗಳು ಈ ಒಂದು ಉಳ್ಳಾಲದ ಒಂದು ಭಗವತಿಯ ಆ ಒಂದು ಸಾನ್ನಿಧ ಸನ್ನಿಧಾನದಲ್ಲಿ ಜರುಗುವ ಒಂದು ಸಾಧ್ಯತೆ ಇದೆ. ಈ ನಡುವೆ ನಾವು ಈ ಎಲ್ಲ ಸ್ಪರ್ಧೆಯಲ್ಲಿ ಜೂನಿಯರ್ನ ಹಿಡಿದು ಮಾಸ್ಟರ್ಸ್ವರೆಗಿನ ಒಂದು ತಂಡವನ್ನು ನಾವು ನೇಮಕ ಮಾಡಬೇಕಾಗ್ತದೆ. ಎಲ್ಲ ತಂಡಗಳ ಒಂದು ನೇಮಕ ಕೂಡ ಈ ಒಂದು ಸ್ಪರ್ಧೆಯ ಮುಖೇನ ಜರುಗ್ತದೆ. ಬಹುಶಃ ಪ್ರತಿ ವರ್ಷ ಜರುಗುವ ರಾಷ್ಟ್ರೀಯ ಸ್ಪರ್ಧೆ, ಈ ಬಾರಿಯ ಮೂವತ್ತ್ನಾಲ್ಕನೆಯ ಆ ಒಂದು ರಾಷ್ಟ್ರೀಯ ಸ್ಪರ್ಧೆ ಹರಿಯಾಣದಲ್ಲಿ ಜರುಗಲಿದೆ. ಜನವರಿ ತಿಂಗಳ ಏಳರಿಂದ ಹನ್ನೊಂದರವರೆಗೆ ಬರುವ ಇಪ್ಪತ್ತಾರು, ನಾವು ಒಂದು ತಿಂಗಳ ಮೊದಲಾಗಿ ಈ ಒಂದು ಸ್ಪರ್ಧೆಯನ್ನು ಆಯೋಜಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾವು ನಮ್ಮ ಒಂದು ಒಳ್ಳೆಯ ತಂಡವನ್ನು ಇಲ್ಲಿ ಒಂದು ನೇಮಕ ಮಾಡಿ ಬಹುಶಃ ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕಕ್ಕೆ ಒಂದು ವಿಶೇಷವಾದ ಬೆಂಚ್ ಪ್ರೆಸ್ ತಂಡಕ್ಕೆ ಒಂದು ವಿಶೇಷವಾದ ಒಂದು ಸ್ಥಾನ ಇದೆ. ನಮ್ಮ ಕರ್ನಾಟಕದ ಅನೇಕ ಕ್ರೀಡಾಪಟುಗಳು ಬೆಂಚ್ ಪ್ರೆಸ್ ಸ್ಪರ್ಧೆಯಲ್ಲಿ ಉತ್ತಮವಾದ ಸಾಧನೆಯನ್ನು ಮಾಡಿದವರು, ಉತ್ತಮವಾದ ದಾಖಲೆಯನ್ನು ಉಳ್ಳವರು. ಇಂತಹ ಒಂದು ಪ್ರತಿಭಾನ್ವಿತ ಸ್ಪರ್ಧೆ ನಮ್ಮ ಎಲ್ಲ ಹೊಸ ಹುಡುಗರ ಒಂದು ಸಂಗಮದೊಂದಿಗೆ ಜರುಗಲಿದೆ. ಅನೇಕ ಕ್ರೀಡಾ ಪ್ರಶಸ್ತಿಗಳನ್ನು ಬಗಲಿಗೆ ಪಡೆದ ನಮ್ಮ ಪವರ್ ಲಿಫ್ಟಿಂಗ್ ಕ್ರೀಡೆ ಇಲ್ಲಿ ಅತ್ಯುನ್ನತ ರಾಷ್ಟ್ರದ ಅತ್ಯುನ್ನತ ಪ್ರಶಸ್ತಿಯಾದ ಅರ್ಜುನ ಪ್ರಶಸ್ತಿ ಇರ್ಬೋದು, ಹಾಗೆ ರಾಜ್ಯದ ಅತ್ಯುನ್ನತ ಪ್ರಶಸ್ತಿಯಾದ ಏಕಲವ್ಯ ಪ್ರಶಸ್ತಿ ಅನೇಕ ನಮ್ಮ ರಾಜ್ಯದ ಕ್ರೀಡಾಪಟುಗಳಿಗೆ ಒದಗಿದೆ. ಇವೆಲ್ಲಗಳು ಅವರ ಒಂದು ಸಾಮ್ಯಕ್ಕೆ ಮತ್ತೊಮ್ಮೆ ಬರಬೇಕಾದ್ರೆ ತಮ್ಮ ಒಂದು ಪತ್ರಿಕಾ ಮಾಹಿತಿ ಇನ್ನಷ್ಟು ಜನಪ್ರಿಯವಾಗಬೇಕು ಎನ್ನುವ ವಿಚಾರವನ್ನು ತಮಗೆ ಈ ಸಂದರ್ಭದಲ್ಲಿ ನೀಡುತ್ತಾ, ತಮ್ಮಲ್ಲಿ ತಮಗೆ ಏನಾದರೂ ಈ ಎರಡು ಮೂರು ದಿನಗಳ ಸ್ಪರ್ಧೆಯ ಏನಾದರೂ ವಿಶೇಷ ಮಾಹಿತಿ ಬೇಕಾದಲ್ಲಿ ತಾವು ಖಂಡಿತವಾಗಿಯೂ ತಮ್ಮಲ್ಲಿ ಕೇಳ್ಕೊಳ್ಬೋದು. ಇದಕ್ಕೆ ಪೂರಕವಾದ ಮಾಹಿತಿಯನ್ನು ನಾವು ನೀಡಲು ತಮ್ಮ ಮುಂದೆ ಲಭ್ಯರಿದ್ದೇವೆ. ಕರ್ನಾಟಕದಲ್ಲಿ ಸ್ಪರ್ಧೆ ಅಂತ ಹೇಳಿದರೆ ಬಹುಶಃ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಒಂದು ಮರವು ಮಾಡಿದ್ದೇನೆ. ಸಾವಿರದ ಒಂಬೈನೂರ ಎಂಬತ್ತ ಮೂರರಿಂದ ಏನು ತೊಂಬ ಎಪ್ಪತ್ತ ಐದರಲ್ಲಿ ನಮ್ಮ ಸಂಸ್ಥೆ ಉದಯ ಆದರೆ ಎಂಬತ್ತ್ಮೂರರಲ್ಲಿ ರಾಷ್ಟ್ರಮಟ್ಟದ ಸ್ಪರ್ಧೆಯನ್ನು ನಾವು ಮಂಗಳೂರಲ್ಲಿ ಆಯೋಜಿಸಿದ್ದೆವು, ನಮ್ಮ ಕರ್ನಾಟಕ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್. ಹಾಗೆ ಎಂಬತ್ತ್ಮೂರು, ತೊಂಬತ್ತ್ಮೂರು, ಎರಡು ಸಾವಿರದ ಮೂರು, ಎರಡು ಸಾವಿರದ ಹದಿಮೂರು, ಆಮೇಲೆ ಎರಡು ಸಾವಿರದ ಇಪ್ಪತ್ತೆರಡು, ಹೀಗೆ ಐದು ಬಾರಿ ನಾವು ರಾಷ್ಟ್ರೀಯ ಸ್ಪರ್ಧೆಯನ್ನು ಮಂಗಳೂರಲ್ಲಿ ಜರುಗಿಸಿದ್ದೇವೆ. ಒಂದು ಬಾರಿ ರಾಷ್ಟ್ರೀಯ ಬೆಂಚ್ ಪ್ರೆಸ್ ಸ್ಪರ್ಧೆಯನ್ನು ನಮ್ಮ ಬೆಂಗಳೂರು ರಾಜಧಾನಿಯಲ್ಲಿ ಜರುಗಿಸಿದ್ದೇವೆ.
ಹೀಗೆ ಈ ಒಂದು ಆತಿಥ್ಯವನ್ನು ನಮ್ಮ ಬೇರೆ ರಾಜ್ಯದ ಪಟುಗಳು ಕ್ರೀಡಾ ಮಂಗಳೂರಿಗೆ ಬಂದಾಗ ಅವರಿಗೆ ಆಶ್ಚರ್ಯವಾಗ್ತಿತ್ತು. ಯಾಕೆಂತ ಹೇಳಿದ್ರೆ ಉತ್ತಮ ಸೌಕರ್ಯ, ಅಂದರೆ ಬೇಕಾದಂತಹ ವಸತಿ, ಬೇಕಾದಂತಹ ಪೂರಕವಾದ ಒಂದು ಅವರಿಗೆ ಬೇಕಾಗುವ ಒಂದು ಆಹಾರ, ಅಂದರೆ ಬೆಳಗಿನ ಫುಡ್ಡು, ಮಧ್ಯಾಹ್ನದ ಫುಡ್ಡು, ರಾತ್ರಿ, ಇದೆಲ್ಲವನ್ನು ವೈಶಿಷ್ಟ್ಯಪೂರ್ಣವಾಗಿ ನಾವು ನೀಡಿದ ಕೀರ್ತಿ ನಮ್ಮ ಕರ್ನಾಟಕ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್. ಇದೇ ಇದೇ ಒಂದು ಸ್ಟ್ಯಾಂಡರ್ಡ್, ಅಂದರೆ ರಾಷ್ಟ್ರ ಮಟ್ಟದ ಸ್ಪರ್ಧೆ ಯಾವ ರೀತಿಯಲ್ಲಿ ಆಗ್ತದೆ ಅದೇ ಒಂದು ಸ್ಟ್ಯಾಂಡರ್ಡಲ್ಲಿ ನಾವು ರಾಜ್ಯ ಮಟ್ಟದ ಸ್ಪರ್ಧೆಯನ್ನು ಕೂಡ ಪ್ರತಿ ಬಾರಿ ನಡೆಸ್ತಾ ಇದ್ದೇವೆ. ಆದ ಕಾರಣ ನಮ್ಮ ರಾಜ್ಯದ ಸ್ಪರ್ಧೆಯನ್ನು ಎಲ್ಲರೂ ಒಂದು ಎದುರು ನೋಡ್ತಾ ಇದ್ದಾರೆ ಮಂಗಳೂರಲ್ಲಿ. ಅದರಲ್ಲೂ ಕೂಡ ಅಧ್ಯಕ್ಷರು ಕೂಡ ಇಂಡಿಯನ್ ಪವರ್ ಲಿಫ್ಟಿಂಗ್ನ ಅಧ್ಯಕ್ಷರು ಕೂಡ ನಮ್ಮ ಮಂಗಳೂರಿನವರೇ, ಕರ್ನಾಟಕ ಪವರ್ ಲಿಫ್ಟಿಂಗ್ನ ಗೌರವ ಕಾರ್ಯದರ್ಶಿಗಳು ಕೂಡ Mangalore. ಇವರು ಯಾವ ತೊಂದರೆ ಇಲ್ಲದೆ ಯಾವ ರೀತಿಯಲ್ಲಿ ನಡೆಸ್ತಾರೆ ಎನ್ನುವ ಒಂದು ಕಲೆ ಹಾಕುವ ಒಂದು ಎಲ್ಲರಿಗೆ ಸಹ ಒಂದು ಒಂದು ಅವರು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಅದು ಅಲ್ಲದೆ ಆ ಒಂದು ಅನುಕರಣೆಯನ್ನು ಕೂಡ ಇವತ್ತಿನ ದಿವಸ ಎಲ್ಲ ರಾಜ್ಯದವರು ಪಡೆದಿದ್ದಾರೆ. ಯಾಕೆಂತ ಹೇಳಿದ್ರೆ ಮಂಗಳೂರಿನವರು ಕರ್ನಾಟಕದವರು ಯಾಕೆ ಮಾಡ್ತಾರೆ, ನಾವು ಮಾಡಬಾರ್ದ ಎನ್ನುವ ಅನುಕರಣೆ ಪದ್ಧತಿ ಬಹುಶಃ ಎಲ್ಲ ರಾಜ್ಯದಲ್ಲಿ ಪ್ರಾರಂಭವಾಗಿದೆ. ಅವರು ಕೂಡ ಒಂದು ನಮ್ಮ ಕರ್ನಾಟಕಕ್ಕೆ ಮಾದರಿಯಾಗಿ ಇತ್ತೀಚಿನ ದಿನಗಳಲ್ಲಿ ಸ್ಪರ್ಧೆಯನ್ನು ನಡೆಸ್ತಾ ಬರ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ಒಂದು ಸರ್ಕಾರದ ಒಂದು ಯುವಜನ ಸೇವೆಗೆ ನಮ್ಮ ಒಂದು ಕರ್ನಾಟಕ ಪವರ್ ಲಿಫ್ಟಿಂಗ್ ಆಗಿದೆ. ಆದರೆ ಒಂದು ಪವರ್ ಲಿಫ್ಟಿಂಗ್ ಕ್ರೀಡೆಗೆ ನಮ್ಮ ಕರ್ನಾಟಕ ಸರ್ಕಾರದಿಂದ ಕಳೆದ ಕೆಲವು ಸಾಲುಗಳಿಂದ ಸ್ವಲ್ಪ ಉತ್ತೇಜನ ಕಡಿಮೆ ಆದರೂ ಹಿಂದಿನ ದಿನಗಳಲ್ಲಿ ದೊರಕಿದೆ. ಬಹುಶಃ ಮುಂದಿನ ದಿನಗಳಲ್ಲೂ ಕೂಡ ಆ ಒಂದು ಸಾಮ್ಯತೆ ಪಡೆಯಲು ನಾವು ನಮ್ಮ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಆ ಒಂದು ನಿಟ್ಟಿನಲ್ಲಿ ಪ್ರಯತ್ನ ಸಾಗ್ತಾ ಇದೆ ಸರ್. ಹಾಂ, ಶಕ್ತಿ ಭಾರತ್ ವ್ಯಾಯಾಮ ಶಾಲೆಯವರು ಸುವರ್ಣ ಮಹೋತ್ಸವದ ಪ್ರಯುಕ್ತ ಅಂತ ಕೇಳಿ.
ಹಾಗಲ್ಲ ಹಾಗಲ್ಲ ನಾವು ಒಂದಷ್ಟು ಯೋಚನೆಗಳನ್ನು ನಮ್ಮ ಶಾಲೆಯ ಅಧ್ಯಕ್ಷರು, ಸರ್ವ ಸದಸ್ಯರು ಇಟ್ಕೊಂಡಿದ್ದೇವೆ. ಆದರೆ ಇವತ್ತು ನಾವು ಅದರ ಬಗ್ಗೆ ಏನು ಹೇಳಲಿಕ್ಕೆ ಹೊರಡುವುದಿಲ್ಲ, ತಪ್ಪಾಗ್ತದೆ. ಮತ್ತು ಇದು ಖಾಲಿ ಈ ಒಂದು ಸ್ಪರ್ಧೆಯಾಗಿ ತೆಗೆದುಕೊಳ್ಳುವ, ಇದನ್ನೊಂದು ಯಶಸ್ವಿ ಮಾಡಬೇಕು ಅನ್ನೋ ಒಂದು ಯೋಚನೆಯನ್ನು ಇಟ್ಕೊಂಡಿದ್ದೇವೆ. ಮುಂದೆ ಒಂದಷ್ಟು ಯೋಜನೆಗಳು ನಮ್ಮ ಕಣ್ಣ ಮುಂದೆ ಇದೆ. ಆ ಸಂದರ್ಭದಲ್ಲಿ ನಿಮ್ಮೆದುರು ನಾವು ಬರ್ತೇವೆ. ಈಗ ಇದನ್ನು ಯಶಸ್ವಿ ಮಾಡೋ ದೃಷ್ಟಿಯಲ್ಲಿ ನಿಮ್ಮೆಲ್ಲರ ಸಹಕಾರ ಕೊಡ್ತೇವೆ.
ಶ್ರೀ ಶಕ್ತಿ ಭಾರತ್ ವ್ಯಾಯಾಮ ಶಾಲೆ, Ullal Bail, Karnataka power lifting association Mangaluru, Dakshina Kannada power lifting association Mangaluru ಇದರ ಸಹಯೋಗದಲ್ಲಿ ಬೆಂಚ್ ಪ್ರೆಸ್ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ತೈದು ಗಟ್ಟಿ ಹಾಲ್ನಲ್ಲಿ ನಡೆಯಲಿರುವ ಈ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದ ಶ್ರೀ ಚಂದ್ರ ಚಂದ್ರಹಾಸ್ ಉಳ್ಳಾಲ್, ಗೌರವಾಧ್ಯಕ್ಷರು, ರಾಜ್ಯ ಬೆಂಚ್ ಪ್ರೆಸ್ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ತೈದು ಇವರಿಗೆ ಧನ್ಯವಾದಗಳು. ಶ್ರೀ ಜಿತೇಂದ್ರ ಶೆಟ್ಟಿ ತಲಪಾಡಿಗುತ್ತು, ಅಧ್ಯಕ್ಷರು, ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ತೈದು ಇವರಿಗೂ ಕೂಡ ಧನ್ಯವಾದಗಳು. ಶ್ರೀ ಹರೀಶ್ ಬೈಲ್, ಅಧ್ಯಕ್ಷರು, ಶಕ್ತಿ ಭಾರತ್ ವ್ಯಾಯಾಮ ಶಾಲೆ ಇವರಿಗೂ ಕೂಡ ಧನ್ಯವಾದಗಳು.
ಶ್ರೀ ಜಯರಾಮ್ ಖಜಾಂಜಿ, ಕರ್ನಾಟಕ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಇವರಿಗೂ ಕೂಡ ಧನ್ಯವಾದಗಳು. ಶ್ರೀ ಉಮೇಶ್ ಗಟ್ಟಿ, ಅಧ್ಯಕ್ಷರು, ದಕ್ಷಿಣ ಕನ್ನಡ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಇವರಿಗೂ ಕೂಡ ಧನ್ಯವಾದಗಳು. ಶ್ರೀ ಮಧುಚಂದ್ರ, ಕಾರ್ಯದರ್ಶಿಗಳು, ದಕ್ಷಿಣ ಕನ್ನಡ ಜಿಲ್ಲಾ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಇವರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿ ವಿನೋದ್ ದುಬೈ ಇವರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದ ಜಗದೀಶ್ ಸುಲಾಯ ಇವರಿಗೂ ಕೂಡ ಧನ್ಯವಾದಗಳು. ಹಾಗೂ ನಮ್ಮ ದಾಮೋದರ್ ಆಚಾರ್ಯ ಸ ಸಹ ಸಂಚಾಲಕರು ಇವರಿಗೂ ಕೂಡ ಧನ್ಯವಾದಗಳು. ಹಾಗೂ ಈ ದಿನದ ಪತ್ರಿಕಾಗೋಷ್ಠಿಗಳಲ್ಲಿ ಪತ್ರಿಕಾಗೋಷ್ಠಿಯಲ್ಲಿರುವ ಮಾಧ್ಯಮ ಮಿತ್ರರು, ದೃಶ್ಯ ಮಾಧ್ಯಮದವರಿಗೂ ಕೂಡ ಆತ್ಮೀಯವಾಗಿ ಗೌರವಪೂರ್ವಕವಾಗಿ ತಮಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಪ ನಿ ಸ ನಿ ಪ ಮ ಗ ಮ ಗ.